ಹಾಯ್ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ವೈದ್ಯಕೀಯ ಪರಿಹಾರ ನಿಧಿ ಯಾವ ರೀತಿ ನೀವು ಪಡಿಬಹುದು, ಶಸ್ತ್ರಚಿಕಿತ್ಸೆ ಆಗಲಿ, ಔಷಧಿ ಆಗಲಿ, ಎಲ್ಲ ಥರದ ನೀವು ಯಾವುದೇ ರೀತಿ ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಬಿಲ್ಗಳನ್ನು ಹಚ್ಚಿಕೊಟ್ರೆ ನಿಮಗೆ ವೈದ್ಯಕೀಯ ಪರಿಹಾರವನ್ನು ಸಿಗುವುದನ್ನು ಈ ವಿಡಿಯೋದಲ್ಲಿ ನಿಮಗೆ ಪೂರ್ತಿ ಪ್ರಮಾಣದಲ್ಲಿ ನಾನು ತಿಳಿಸಿಕೊಡುತ್ತೇನೆ. ಈ ವಿಡಿಯೋವನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಹಾಗೂ ಬೆಲ್ ಐಕನ್ ಒತ್ತಿಲ್ಲ, ತಪ್ಪದೇ ಬೆಲ್ ಐಕನನ್ನು ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ ಅಂತ ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ ಎಂದು ಹೇಳು. ಅಂಗವೈಕಲ್ಯತೆ ನಿವಾರಣಾ ವೈದ್ಯಕೀಯ ಪರಿಹಾರ ನಿಧಿ. ಅಂಗವೈಕಲ್ಯತೆ ಪ್ರಮಾಣ ಕಡಿಮೆ ಅಥವಾ ನಿವಾರಿಸುವ ಸಲುವಾಗಿ ಶಸ್ತ್ರಚಿಕಿತ್ಸೆಗೆ ಒಳಗಾಗುವ ವಿಕಲಚೇತನ ವ್ಯಕ್ತಿಗೆ ಶಸ್ತ್ರಚಿಕಿತ್ಸೆ, ಔಷಧಿ, ವೈದ್ಯಕೀಯ ಪರೀಕ್ಷೆ, ಬೆಡ್ ಚಾರ್ಜ್ ವೆಚ್ಚ ಭರಿಸಲು ಗರಿಷ್ಠ ಒಂದು ಲಕ್ಷ ಅನುದಾನ ಶಸ್ತ್ರಚಿಕಿತ್ಸೆಗೆ ಒಳಗಾಗುವ ನಂತರ ವೈದ್ಯಕೀಯ ಶಿಫಾರಸಿನ ಮೇಲೆ ಮರುಪಾವತಿಸಲಾಗುವುದು ಎಂದು ಇಲಾಖೆ ಹೇಳುತ್ತದೆ. ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲೆಗಳು: U D I D card, ವೈದ್ಯಕೀಯ ಪ್ರಮಾಣ ಪತ್ರ, ಡಿಸ್ಚಾರ್ಜ್ ಸಾರಾಂಶ, ಅರ್ಜಿದಾರ ಭಾವಚಿತ್ರ, ವೈದ್ಯಕೀಯ ಬಿಲ್, ಆಸ್ಪತ್ರೆ ಬಿಲ್, ವೈದ್ಯಕೀಯ ಚಿಕಿತ್ಸೆ ಅಂದಾಜು ವೆಚ್ಚ ಸಲ್ಲಿಸಿ ಅರ್ಜಿ ಕೊಡಬೇಕು.